Hi friends, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಆಮೇಲೆ ಫಸ್ಟ್ ಟೈಮ್ ಇದೇ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೂ ಕೂಡ welcome back to my channel. Welcome back. You are watching Shilpa's Culinary. ಇವತ್ತು ನಾವು ಬ್ರೇಕ್ಫಾಸ್ಟ್ ಕಾಂಬೋನ ಮಾಡ್ತಾಯಿದ್ದೀವಿ. ಇದು ಮಂಗಳೂರು ಸ್ಟೈಲ್ ಬ್ರೇಕ್ಫಾಸ್ಟ್ ಕಾಂಬೋ. ಇದು ಇದಕ್ಕೆ padengi bajil ಅಂತ ಕರೀತಾರೆ. padengi bajil ಅಂದರೆ ಹೆಸರು ಕಾಳಿಂದ ಮಾಡುವಂಥ ಹುಸ್ಲಿ ಮತ್ತು ಅವಲಕ್ಕಿ ಇಂದ ಮಾಡುವಂಥ ಉಪ್ಕರಿ. ಇದು ಮತ್ತು ಇದು ಒಳ್ಳೆ ಬ್ರೇಕ್ಫಾಸ್ಟ್ ಕೂಡ. ಇದು ಜೊತೆಗೆ ಬಾಳೆಹಣ್ಣು ಕೂಡ ಇಡ್ತೀವಿ. ಇದನ್ನು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಹೆಸರು ಕಾಳು ಉಸ್ಲಿ ಅಥವಾ ಪಡಂಗಿನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ಪು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಹಿಂದಿನ ದಿನ ರಾತ್ರಿ, ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀವಿ ಅಂದರೆ ಹಿಂದಿನ ದಿನ ರಾತ್ರಿ ಇದನ್ನು ಹೆಸರು ಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಎರಡು ಬೌಲು ನೀರು ಹಾಕಿ ನೆನೆಯೋಕ್ಕೆ ಇಡಬೇಕು. ಒಂದು ಬೌಲ್ ಹೆಸರು ಕಾಳಿಗೆ ಎರಡು ಬೌಲ್ ನೀರು ಹಾಕಿ ನೆನೆಯೋದಕ್ಕೆ ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಬೆಳಗ್ಗೆ ಈ ಥರ ನೆಂದ ಮೇಲೆ ಈ ಥರ ಆಗಿರುತ್ತೆ, ನೀರೆಲ್ಲ ಹೀರ್ಕೊಂಡಿರುತ್ತೆ. ಈಗ ನಾವು ಅದನ್ನು ಕುಕ್ಕರಲ್ಲಿ ಎರಡು ಕೂಗು ವಿಷಲ್ನ ಕೂಗಿಸ್ಕೋಬೇಕು. ನಾವೀಗ ಹೆಸರು ಕಾಳು ಅಷ್ಟು ನೆಂದಿರೋ ಅಷ್ಟು ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೆಸರು ಕಾಳು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ನಾನೀಗ ಎರಡು ಒಂದು ಕಪ್ ಬ ಹೆಸರು ಕಾಳಿಗೆ ನಾನಿಲ್ಲಿ ಒಂದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಎರಡು ಕೂಗು ವಿಷಲ್ನ ಮಾಡ್ಕೋಬೇಕು. ಸೊ ಈಗ ಹೆಸರು ಕಾಳು ಉಸ್ಲಿನ ಮಾಡೋದಕ್ಕೆ ಹೆಸರು ಕಾಳನ್ನ ನಾನು ಕುಕ್ಕರಲ್ಲಿ ಇಟ್ಟು ಕೂಗಿಸ್ಕೊಳ್ತಾ ಇದ್ದೀನಿ. ಎರಡು ವಿಷಲ್ ಬರಬೇಕೀಗ. ಒಂದು ವಿಷಲ್ ಆಯಿತು, ಈಗ ಇನ್ನೊಂದು ವಿಷಲ್ ಬರಬೇಕು. ಬಂದಿದ ತಕ್ಷಣ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಈಗ ಹೆಸರು ಕಾಳು ಬೆಂದು ಈ ಥರ ಆಗಿದೆ. ಎಲ್ಲೂ ನೀರು ಉಳ್ಕೊಂಡಿರಲ್ಲ, ಸ್ವಲ್ಪ ಮಾತ್ರ ನೀರು ಉಳ್ಕೊಂಡಿರುತ್ತೆ ಅಷ್ಟೇ. ನಾವು ಹಾಕಿರೋ ಒಂದು ಲೋಟ ನೀರು ಪೂರ್ತಿ ಕರೆಕ್ಟಾಗಿ ಬೆಂದಿಯೋಕ್ಕೆ ಸರಿ ಹೋಗುತ್ತೆ. ಹೆಸರು ಕಾಳು ತುಂಬ ಮೆತ್ತಗೂ ಬೆಂದಿರಬಾರ್ದು, ಉದುರುದ್ರಾಗಿ ಬೆಂದಿರಬೇಕು. ಹುಸ್ಲಿಗೆ ಕರೆಕ್ಟಾಗಿ ಬೆಂದಿದೆ. ಇದಕ್ಕೆ ನಾವು ಒಗ್ಗರಣೆಗೆ ಹಿಂಗೆ ತಗೋಬೇಕು. ಒಂದು ಬಟ್ಲು ಕಾಯಿ ತುರಿ, ಎರಡು ಒಣಮೆಣಸಿನ್ಕಾಯಿ, ಎರಡು ಕಡ್ಡಿ ಹಸ್ ಕರಿಬೇವಿನ ಸೊಪ್ಪು ಮತ್ತು ಹೆಚ್ಚಿರೋ ಹಸಿರು ಮೆಣಸಿನ್ಕಾಯಿ ನಾಲ್ಕು, ಮತ್ತು ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ನಾನು ಸುಲ್ಕೊಂಡು ಅದನ್ನು ಜಜ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು, ಉದ್ದಿನಬೇಳೆ ಮತ್ತು ಸಾಸಿವೆ ಒಗ್ಗರಣೆಗೆ. ನಾನಿಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಈಗ ನಾವು ಫಸ್ಟು ಬಾಣಲಿ ಇಟ್ಟು ಒಂದು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ, ಇದೊಂದು ಆರಿಂದ ಏಳು ಎಸ್ಲು. ಆಮೇಲೆ ಮೂರು ಹಸಿರು ಮೆಣಸಿನ್ಕಾಯಿನ ಈ ಥರ ಉದ್ದಕ್ಕೆ ಹೆಚ್ಚಿ ಸೀಳ್ಕೊಂಡು ಉದ್ದಕ್ಕೆ ಹೆಚ್ಚಿದ್ದೀನಿ. ಮತ್ತು ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ನಾವು ಹಾಕ್ಕೊಂಡು ಮುರಿದು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಎರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಹಿಂಗನ್ನು ಹಾಕ್ಕೋಬೇಕು. ಕೈ ಆಡ್ಕೊಂಡು ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಒಗ್ಗರಣೆನ. ಒಗ್ಗರಣೆ ಎಲ್ಲ ಚೆನ್ನಾಗಿ ಮಾಡಿದ್ಮೇಲೆ ಇದೀಗ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಲೆನ ಮೇಲೆ ಬಾಣಲಿನ ಕೈ ಆಡ್ಕೊಂಡು ಬರಬೇಕು. ಈಗ ನಾನು ಬೆಂದಿರೋಂಥ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ, ತುಂಬ ಮೆತ್ತಗೂ ಬೆಂದಿಲ್ಲ, ತುಂಬ ಗಟ್ಟಿನೂ ಇಲ್ಲ, ಹುಸ್ಲಿಗೆ ಕರೆಕ್ಟ್ ಹದದಲ್ಲಿ ಬೆಂದಿದೆ ಇದು. ನೀರು ಸ್ವಲ್ಪ ಇದ್ದರೂ ಪರವಾಗಿಲ್ಲ, ಅದನ್ನು ಬೇಕಾದ್ರೆ ನೀವು ಯಾವುದಕ್ಕಾದ್ರೂ ಬಳಸ್ಕೋಬೋದು ಎತ್ತಿಟ್ಕೊಂಡು. ಈಗ ಅಷ್ಟು ಹೆಸ್ರು ಕಾಳು ಬೆಂದಿರೋಂಥ ಅಷ್ಟು ಹೆಸ್ರು ಕಾಳನ್ನ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ನಾವು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋಬೇಕು. ಈಗ ಒಗ್ಗರಣೆಯಲ್ಲಿ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಹಿಂಗು ಎಲ್ಲ ಇದೆ, ಮತ್ತು ಜಜ್ಜಿದ ಬೆಳ್ಳುಳ್ಳಿ ಕೂಡ ಇದೆ. ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಕೈ ಆಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಕೈ ಆಡ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೋಬೇಕು. ಕಾಯಿನ ಇದಕ್ಕೆ ಸ್ವಲ್ಪ ದಪ್ಪ ತುರಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಎಳೆ ಎಳೆಯಾಗಿ ಒಂಥರ ತುಂಬ ಚೆನ್ನಾಗಿರುತ್ತೆ ಕಾಯಿ ತುರಿ. ಮತ್ತು ಕಾಯಿ ತುರಿ ಮಾತ್ರ ಯಾವಾಗಲೂ ಫ್ರೆಶ್ ಕಾಯಿ ತುರಿನೇ ಇಡಬೇಕು. ಆವಾಗ ಒಡೆದು ಕಾಯಿನ ಕಾಯಿನ ತುರಿದು ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹೆಸರು ಕಾಳು ಸ್ವೀಟಾಗಿರುತ್ತೆ ಒಂಥರ. ಆಮೇಲೆ ಅದಕ್ಕೆ ಕಾಯಿ ಕೂಡ ಫ್ರೆಶ್ಶಾಗಿ ಹಾಕ್ಕೊಂಡ್ರೆ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ದಪ್ಪ ತುರಿ ಇರಬೇಕು, ಕಾಯಿ ದಪ್ಪ ತುರಿ ಎಳೆ ಎಳೆಯಾಗಿ ಬಂದಿರಬೇಕು, ಆ ಥರ ಕಾಯಿನ ಹಾಕ್ಕೋಬೇಕು. ಇದಕ್ಕೆ ಕಾಯಿ ಜಾಸ್ತಿ ಇದ್ದಷ್ಟು ರುಚಿ ಇರುತ್ತೆ. ಹೆಸರು ಕಾಳು ಉಸ್ಲಿ ರೆಡಿ ಆಗ್ತಾಯಿದೆ, ಅಂದರೆ ಪಡಂಗಿ ಅಂತಾರಲ್ಲ ಅದು ಇದು ರೆಡಿಯಾಗಿದೆ. ಇದನ್ನು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮತ್ತು ಸಾಯಂಕಾಲ ಬೇಕಾದರೆ ಯಾವಾಗಲಾದರೂ ಲೈಟಾಗಿ ತಿನ್ನಬೇಕು ಅಂತಂದಾಗ ಮಾಡ್ಕೋಬೋದು. ಇದನ್ನು ಈ ಥರ ಉಸ್ಲಿ ಮಾಡ್ಕೋಬೋದು. ಈಗ ನಮ್ಮ ಹೆಸರು ಕಾಳು ಉಸ್ಲಿ ಅಥವಾ ಪಡಂಗಿ ರೆಡಿಯಾಗಿದೆ. ಈಗ ನೆಕ್ಸ್ಟು ನಾವು ಅವಲಕ್ಕಿ ಉಪ್ಕರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಒಂದು ಸ್ಪೂನು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಂಡು ಅದು ಎಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಸ್ವಲ್ಪ ಹುರ್ಕೋಬೇಕು ಅದನ್ನು. ಉದ್ದಿನಬೇಳೆ ಹುರ್ಕೊಂಡ್ಮೇಲೆ ಸ್ವಲ್ಪ ಕೆಂಪಗಾಗಿ ಬಂದಮೇಲೆ ನಾವು ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ ಅದನ್ನು ಮತ್ತು ಕರ್ಬೇವಿನ ಸೊಪ್ಪು, ನಾನಿಲ್ಲಿ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಫ್ರೆಶ್ ಆಗಿ ಕರ್ಬೇವಿನ ಸೊಪ್ಪು ಒಂದು ನಾಲ್ಕೈದು ಎಸ್ಲನ್ನು ಹಾಕ್ಕೊಂಡು ಒಗ್ಗರಣೆನ ಕೈ ಆಡ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆಗೆ. ಈಗ ಆಫ್ ಮಾಡಿಬಿಡ್ಬೇಕು. ಒಗ್ಗರಣೆ ಮಾಡಿ ಆಫ್ ಮಾಡಿ ಈಗ ನಾವು ಅವಲಕ್ಕಿಗೆ ಏನೇನು ಹಾಕ್ಕೋಬೇಕಾಗುತ್ತೆ ಅಂತಂದರೆ, ಫಸ್ಟು ಒಂದು ಬೌಲ್, ದೊಡ್ಡ ಬೌಲ್ ತೊಗೊಂಡು ನಾನಿಲ್ಲಿ ಹೆಚ್ಚಿದ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡು, ಕಾಯಿ ತುರಿ, ಉಪ್ಪು ಮತ್ತು ನಿಂಬೆಹಣ್ಣೆಲ್ಲ ತೊಗೊಂಡಿದ್ದೀನಿ. ಫಸ್ಟ್ ನಾವು ಕಾಯಿ ತುರಿ ಒಂದು ಬಟ್ಲು ಕಾಯಿ ತುರಿ ಹಾಕ್ಕೊಂಡು ಒಂದು ಗೆಡ್ಡೆ ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿದ ಹಸಿ ಈರುಳ್ಳಿ ಮತ್ತು ಹಸಿ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನು ಉಪ್ಪು ಹಾಕ್ಕೋಬೇಕು. ಆಮೇಲೆ ನಾವೇನು ಒಗ್ಗರಣೆ ಮಾಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಈಗ ಇದರಲ್ಲಿ ಹಸಿ ಈರುಳ್ಳಿ, ಸಣ್ಣಗೆ ಹೆಚ್ಚಿದ ಹಸಿ ಈರುಳ್ಳಿ, ಹಸಿ ಹಸಿರು ಮೆಣಸಿನ್ಕಾಯಿ ಎರಡು, ಆಮೇಲೆ ಒಗ್ಗರಣೆ ಮಾಡಿರೋದು ಹಾಕಿ, ಉಪ್ಪು ಹಾಕಿ, ಕಾಯಿ ತುರಿ ಇದಿಷ್ಟನ್ನು ಹಾಕಿ ನಾವು ಫಸ್ಟು ಕೈಯಲ್ಲಿ ಕಿವುಚ್ಕೊಂಬಿಡ್ಬೇಕಂದ್ರೆ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ಮೆಣಸಿನ್ಕಾಯಿ ಖಾರ ಬರಬೇಕು ಅಲ್ಲಿವರೆಗೂ. ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ನಾವೇನು ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಅದು, ಮತ್ತು ಹಸಿದು ಹಸಿರು ಮೆಣಸಿನ್ಕಾಯಿ ನಾವು ಒಗ್ಗರಣೆ ಹಾಕಿಲ್ಲ, ಹಾಗೆಯೇ ಹಾಕ್ಕೊಂಡಿದ್ವಿ. ಆ ಹಸಿರು ಮೆಣಸಿನ್ಕಾಯಿ ಮತ್ತು ಬ್ಯಾಡ ಬ್ಯಾಡಗಿ ಮೆಣಸಿನ್ಕಾಯಿ ಇದಿಷ್ಟನ್ನು ಚೆನ್ನಾಗಿ ಕೈಯಲ್ಲೇ ಮ್ಯಾಶ್ ಮಾಡ್ಕೋಬೇಕು, ಪುಡಿ ಮಾಡ್ಕೋಬೇಕು. ಮತ್ತು ಕಾಯಿ ಮತ್ತು ಉಪ್ಪು ಎಲ್ಲ ಸೇರಿದಾಗ ನೀರು ಬಿಟ್ಕೊಳ್ಳುತ್ತೆ ಚೆನ್ನಾಗಿ, ಇರು ಈರುಳ್ಳಿದು ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಈ ಸ್ಟೇಜಲ್ಲಿ ನಾವು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಾದಮೇಲೆ ನಾವು ಪೇಪರ್ ಅವಲಕ್ಕಿ ಏನಿದೆಯಲ್ಲ, ಇದಕ್ಕೆ ಪೇಪರ್ ಅವಲಕ್ಕಿನೇ ಹಾಕ್ಕೋಬೇಕು. ಅಂದರೆ ತಿನ್ನ ಪೋಹ ಬರುತ್ತಲ್ಲ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ನಾನು ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಅದು ಮತ್ತು ಹಸಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಹೋಳು ನಿಂಬೆಹಣ್ಣನ್ನು ಹಾಕ್ಕೊಳ್ಬೇಕು. ಈಗ ನಿಂಬೆ ಹುಳಿ ಎಲ್ಲ ಹಾಕ್ಕೊಂಡ್ಮೇಲೆ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಕಾಯಿ ಫ್ರೆಶ್ ಆಗಿರುವಂಥ ಕಾಯಿ ತುರಿ ಹಾಕಿರೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ, ಭಾಳ ಟೇಸ್ಟಾಗಿರುತ್ತಿದು. ಇದನ್ನು ಸಂಜೆ ಹೊತ್ತು ಮಕ್ಕಳು ಸ್ಕೂಲಿಂದ ಬಂದಾಗಲೂ ಈ ಥರ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೋದು. ಕಾಫಿ ಟೈಮ್ಗೆ ಅಥವಾ ಏನಾದರೂ ಲೈಟ್ ಬ್ರೇಕ್ಫಾಸ್ಟ್, ಲೈಟ್ ಸ್ನ್ಯಾಕ್ಸ್ ಬೇಕು ಅಂದಾಗ ಇದನ್ನು ಮಾಡಿಕೊಡ್ಬೋದು. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಕಾಂಬೋ ಇದು. ಅಂದರೆ ಇದು ಹೆಸರುಕಾಳು ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ, ತಂಪು ಕೂಡ. ಹೆಸರುಕಾಳು ಉಸ್ಲಿ ಮತ್ತು ಇದು ಅವಲಕ್ಕಿ. ಆ ಅವಲಕ್ಕಿನಲ್ಲಿ ಫೈಬರ್ ಇರುತ್ತೆ ಮತ್ತು ಒಳ್ಳೆ ಡಯಟ್ ಮಾಡೋದಕ್ಕೂ ಹೆಲ್ಪ್ಫುಲ್ ಆಗುತ್ತದು. ಮತ್ತು ಒಂದು ಹಣ್ಣು, ಬಾಳೆಹಣ್ಣು. ಇದಿಷ್ಟು ಬ್ರೇಕ್ಫಾಸ್ಟ್ ಕಾಂಬೋ. ಇದು ಮಂಗಳೂರು ಸ್ಟೈಲಲ್ಲಿ ಬ್ರೇಕ್ಫಾಸ್ಟ್ ಕಾಂಬೋ ಅಂತ ಹೇಳ್ತಾರೆ. ಬಜಿಲ್ ಮತ್ತು ಅವಲಕ್ಕಿ ಉಪ್ಕರಿ ಇದು ಈಗ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.